ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ ಸ್ನೇಹಿತರೆ. ತುಂಬ ದಿನಗಳ ನಂತರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಅದು ನಿಮಗಾಗಿ. ನಿಮ್ಮಲ್ಲಿ ಯಾರಾದರೂ ಟೆಟ್ಗೆ, P G T, H S R T, G P S T ಆರ್ಗೆ prepare ಆಗ್ತಾಯಿದ್ದೀರಾ ಅಂಥವ್ರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋವನ್ನು ನೀವು ತಪ್ಪದಿರ ಕೊನೆಯ ತನಕ ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ನಿಮಗೆ ಉಪಯೋಗ ಆಗುತ್ತೆ. ಇಷ್ಟು ದಿವಸ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ, ಯಾಕಂದರೆ ನಾನು ವಿ ಎ ಒ ಮತ್ತು ಪಿ ಡಿ ಒಗೆ ಪ್ರಿಪೇರ್ ಆಗ್ತಾಯಿದ್ದೆ ಸ್ನೇಹಿತರೆ. ಆ ಎಕ್ಸಾಮ್ ಮುಗೀತು, ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮಲ್ಲಿ ಯಾರಾದರೂ ಇನ್ನೂ ಟೆಟ್ ಪಾಸ್ ಆಗದೇ ಇದ್ದರೆ, P G T, H S R T, G P S T ಆರ್ಗೆ ತಯಾರಾಗ್ತಾ ಇದ್ದರೆ ಸ್ನೇಹಿತರೆ, ಅಂಥವ್ರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಸ್ನೇಹಿತರೆ. ನಾನು ಸಹ ಈ ಪುಸ್ತಕಗಳನ್ನು ಓದೇ ಸ್ನೇಹಿತರೆ ಟೆಟ್ ಪಾಸ್ ಆಗಿರೋದು. ಅಂದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಕ್ವಶನ್ಸು ಹೆಚ್ಚಿಗೆ ಈ ಪುಸ್ತಕಗಳಿಂದಾನೇ ಬಂದಿದೆ ಸ್ನೇಹಿತರೆ. ನೀವು ನಾವು ಎಲ್ಲರೂ ಸ್ನೇಹಿತರೆ ಮುಖ್ಯವಾಗಿ ವಾಮದೇವಪ್ಪ ಪುಸ್ತಕವನ್ನು ಓದಿರ್ತೀವಿ ಸ್ನೇಹಿತರೆ ಸೈಕಾಲಜಿಯಲ್ಲಿ. ಅದರ ಜೊತೆಗೆ ಸ್ನೇಹಿತರೆ, ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿನಲ್ಲಿರುವಂತಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಕೆಲವೊಂದು ಪಾಠಗಳು ಇವೆ ಸ್ನೇಹಿತರೆ. ಅವನ್ನು ಓದಿದರೆ ಸಾಕು ಸ್ನೇಹಿತರೆ, ನಾವು ಎಲ್ಲರಿಗಿಂತ ಎರಡರಿಂದ ಐದು ಅಂಕಗಳನ್ನು ಹೆಚ್ಚಿಗೆ ಪಡೆಯಬಹುದು ಸ್ನೇಹಿತರೆ. ಅವು ಯಾವ್ಯಾವಂತ ನೋಡೋಣ ಬನ್ನಿ ಸ್ನೇಹಿತರೆ. ಪ್ರಥಮ ಪಿ ಯು ಸಿಯಲ್ಲಿ ಸ್ನೇಹಿತರೆ ಶಿಕ್ಷಣ ಶಾಸ್ತ್ರ ಅಂತ ಒಂದು ಸಬ್ಜೆಕ್ಟ್ ಇದೆ ಸ್ನೇಹಿತರೆ. ಅದರಲ್ಲಿ ವಾಮದೇವಪ್ಪನವರ ಹೆಸರು ಸಹ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಐದು ಪಾಠಗಳು ಇದರಲ್ಲಿ ನೀಡಿದ್ದಾರೆ, ನೀವೇ ನೋಡಿ ಸ್ನೇಹಿತರೆ. ಎರಡನೇ ಘಟಕ ವ್ಯಕ್ತಿಯ ವಿಕಾಸ ಅಂತ, ನಂತರ ಮೂರನೇ ಘಟಕ ಸ್ನೇಹಿತರೆ ಕಲಿಕೆ ಅಂತ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ನಾಲ್ಕನೇ ಘಟಕ ಸಮೂಹ ಗತಿಶೀಲತೆ, ನಂತರ ಶಿಕ್ಷಣ ಮತ್ತು ಸಮಾಜ ಅದು ಸಹ ಸಂಬಂಧಿಸಿದೆ ಸ್ನೇಹಿತರೆ. ನಂತರ ಮಾರ್ಗದರ್ಶನ ಮತ್ತು ಸಮಾಲೋಚನೆ ಅಂತಿದೆ. ಇದರಲ್ಲಿ ಆರೋಗ್ಯ ಶಿಕ್ಷಣನೂ ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ನಂತರ ಮೌಲ್ಯಾಧಾರಿತ ಶಿಕ್ಷಣನೂ ಸಹ ಇದೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯ ಲಕ್ಷಣಗಳು ಇಷ್ಟು ಓದ್ಕೊಂಡ್ರೆ ಸಾಕು ಸ್ನೇಹಿತರೆ. ಈ ಶಿಕ್ಷಣ ಶಾಸ್ತ್ರದಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಪಾಠಗಳು ಸ್ನೇಹಿತರೆ ಇವು ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಸರ್ಕಾರವೇ ಮುದ್ರಣ ಮಾಡಿರುವುದರಿಂದ ಓದೋದಕ್ಕೂ ಈಸಿ ಇರುತ್ತೆ ಸ್ನೇಹಿತರೆ, ನಾವು ಅರ್ಥ ಮಾಡ್ಕೋಬೋದು. ಹೆಚ್ಚಿಗೆ ಟೆಟ್ಟಲ್ಲಿ ಕೊಟ್ಟಿರುವಂಥ ಕ್ವಶನ್ಸು ಸಹ ಇದರಲ್ಲಿ ಇದ್ದಾವೆ ಸ್ನೇಹಿತರೆ. ನಾನು ಪ್ರಿಪೇರ್ ಆಗಿರೋದು ಈ ಪುಸ್ತಕಗಳಿಂದಾನೇ ಸ್ನೇಹಿತರೆ. ಪಿ ಜಿ ಟಿ ಮತ್ತು H S R T G P S T ಆರಲ್ಲಿ ಕೊಟ್ಟಿರುವಂತಹ ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಎರಡು ಪಾಠಗಳು ಇದರಲ್ಲೂ ಸಹ ಇದೆ ನೋಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಈಸಿಯಾಗಿದೆ. ಇದರ ಜೊತೆಗೆ ಏಯ್ತು, ನೈನ್ತು, ಟೆಂತ್ ಕ್ಲಾಸ್ ದೈಹಿಕ ಶಿಕ್ಷಣ ಆರೋಗ್ಯ ಓದ್ಕೊಂಡ್ರೆ ಸಾಕು ಸ್ನೇಹಿತರೆ. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಇದರಲ್ಲಿ ಕವರ್ ಆಗುತ್ತೆ ಸ್ನೇಹಿತರೆ. ಇಷ್ಟು ಓದ್ಕೊಂಡ್ರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂತಹ ವಿಡಿಯೋಗಳನ್ನು ನಾನು ಮುಂದೆ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ ಸ್ನೇಹಿತರೆ. ಇದು ಸ್ನೇಹಿತರೆ ಪ್ರಥಮ ಪಿ ಯು ಸಿಗೆ ಸಂಬಂಧಿಸಿರುವಂತಹ ಶಿಕ್ಷಣ ಶಾಸ್ತ್ರದಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಪಾಠಗಳು ಸ್ನೇಹಿತರೆ. ಐದು ಪಾಠಗಳು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ ಸ್ನೇಹಿತರೆ. ಓದೋಕ್ಕೂ ನಾವು ಅರ್ಥ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾನು ಈ ಪುಸ್ತಕಗಳನ್ನು ಧಾರವಾಡದಿಂದ ತರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ದ್ವಿತೀಯ ಪಿ ಯು ಸಿಯಲ್ಲಿರುವಂತಹ ಮನೋವಿಜ್ಞಾನ ಪರಿಚಯ ಪುಸ್ತಕವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಇದರಲ್ಲಿರುವಂತಹ ಎಲ್ಲ ಪಾಠಗಳು ಮುಖ್ಯವಾಗಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಮುಂದೆ ಬರುವಂತಹ ಶಿಕ್ಷಕ ಹುದ್ದೆಗೆ ಈ ಪಾಠಗಳನ್ನು ಓದ್ಕೊಂಡ್ರೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಮೊದಲನೇ ಪಾಠ ಬುದ್ಧಿಶಕ್ತಿ ಅಂತ, ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನಂತರ ವ್ಯಕ್ತಿತ್ವ ಸಮಾಯೋಜನೆಯ ಸವಾಲುಗಳು, ಈ ಥರ ಇದರಲ್ಲಿ ಒಂಬತ್ತು ಪಾಠಗಳಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಡೀಪಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಓದೋಕ್ಕೂ ನಮಗೆ ಈಸಿಯಾಗಿರುತ್ತೆ, ಚೆನ್ನಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಶೈಕ್ಷಣಿಕ ಮನೋವಿಜ್ಞಾನ ತಪ್ಪದಿರ ನೀವು ಯಾರ್ಯಾರು ಪ್ರಿಪೇರ್ ಆಗ್ತಾಯಿದ್ದೀರಾ ಎಕ್ಸಾಮ್ಸ್ಗೆ, ನೀವು ಈ ಎರಡು ಬುಕ್ಕನ್ನು ತರಿಸ್ಕೊಂಡು ಓದಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ನಿಮಗೆ ಉಪಯೋಗ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಸಹ ಶಿಕ್ಷಕ ಹುದ್ದೆಗೆ ಪ್ರಿಪೇರ್ ಆಗ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಶೇರ್ ಮಾಡೋಣಂತ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ಈ ಪುಸ್ತಕದಲ್ಲಿ ಒಟ್ಟಿಗೆ ಎರಡು ನೂರ ನಲವತ್ತ್ನಾಲ್ಕು ಪೇಜಸ್ ಇವೆ ಸ್ನೇಹಿತರೆ. ಇವಾಗ ಸ್ನೇಹಿತರೆ, ನಾವು ವಾಮದೇವಪ್ಪ ಅವರ ಪುಸ್ತಕ ನೋಡೋಣ ಬನ್ನಿ ಸ್ನೇಹಿತರೆ. ಇದು ನಾನು ಎರಡು ಸಾವಿರ ಹದಿನಾರರಲ್ಲಿ ಜೆರಾಕ್ಸ್ ಮಾಡಿಸ್ಕೊಂಡಿದ್ದೆ ಸ್ನೇಹಿತರೆ. ನನ್ನ ಫ್ರೆಂಡ್ ಹತ್ರ ಒಂದಿತ್ತು ಪುಸ್ತಕ, ಆ ಪುಸ್ತಕವನ್ನು ನಾನು ತಗೊಂಡು ಜೆರಾಕ್ಸ್ ಮಾಡಿಸ್ಕೊಂಡಿದ್ದೀನಿ. ಅದೇ ನಾನು ಓದ್ತಾ ಇರೋದು ಸ್ನೇಹಿತರೆ ಟೆಟ್ಗೆ. ಈ ಮೂರು ಪುಸ್ತಕಗಳ ಜೊತೆಗೆ ಟೆಟ್ ಓಲ್ಡ್ ಕ್ವಶನ್ ಪೇಪರಲ್ಲಿ ಬರುವಂತಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಕ್ವಶನ್ಸನ್ನು ಪ್ರಿಪೇರ್ ಆದರೆ ಸ್ನೇಹಿತರೆ, ಆಲ್ಮೋಸ್ಟ್ ಆಲ್ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ತಯಾರಿ ಆದಂತೆ ಸ್ನೇಹಿತರೆ. ಇನ್ನು ಮುಂದೆ ನಾನು ಕೆಲವೊಂದು ವಿಡಿಯೋಗಳು ಮಾಡ್ತೀನಿ ಸ್ನೇಹಿತರೆ. P G T G P S ಟಾರ್ಗೆ ಸಂಬಂಧಿಸಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋಗಳನ್ನು ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ನೀವು ನೋಡಿ ಸ್ನೇಹಿತರೆ, ಅವು ನಿಮಗೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿ ಆಗೋಣ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.